ಅಲ್ಲ ನೋಡಿ, ಭಾಳ ಸ್ಪಷ್ಟವಾಗಿ ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆರೋಪಿಗಳು ಪೊಲೀಸರ ಮೇಲೆ ಹಲ್ಲೆ ಮಾಡಲಿಕ್ಕೆ ಮುಂದಾಗುವಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕೆಂದರೆ ಕೃತ್ಯಗಳು ಕೆಲವು ಸಂದರ್ಭದಲ್ಲಿ ಆಗೋಗ್ತವೆ, ಘಟನೆಗಳಾಗೋಗ್ತವೆ. ಅಂಥ ಸಂದರ್ಭದಲ್ಲಿ ಆರೋಪಿಗಳು ಪೊಲೀಸರು ಅರೆಸ್ಟ್ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ, ವಿಚಾರಣೆಗೆ ತೊಗೊಂಡು ಹೋದಂಥ ಸಂದರ್ಭದಲ್ಲಿ, ಪಂಚನಾಮೆಗೆ ತೊಗೊಂಡೋದಂಥ ಸಂದರ್ಭದಲ್ಲಿ ಸಹಕರಿಸುವಂಥದ್ದು ಅವ್ರ ಕರ್ತವ್ಯ ಆಗುತ್ತೆ ಒಂದು. ಎರಡನೇ, ನಾನು ಹಿಂದೆ ಕೂಡ ಹೇಳಿದ್ದೆ, ಈಗ ಇದೇ ಆರೋಪಿಯನ್ನು ನಾವು ಒಂದು 2-3 ದಿವಸ, 4-5 ದಿವಸ ಕಾಲಾವಕಾಶ ಸಿಕ್ಕಿದರೆ ಅವನಿಗೆ ಆರಾಮಾಗಿ ಅಲ್ಲೋಗಿ ಇಲ್ಲೋಗಿ ಸಮಾಧಾನ ಮಾಡಿಕೊಂಡು ಅವರ ಅಡ್ವೊಕೇಟ್ ಕಡೆಯಿಂದನೋ ಅಥವಾ ಅವ್ರ ಸಂಬಂಧಿಕರ ಕಡೆಯಿಂದನೋ ಲೋಕಲ್ ಯಾರಾದರೂ ಅವ್ರ ಸಮುದಾಯದ ಮುಖಂಡರ ಕಡೆಯಿಂದನೋ ಸರೆಂಡರ್ ಆಗುವಂಥದ್ದು ಅಥವಾ ಅಲ್ಲೆಲ್ಲಾದರೂ ಸರ್ಫೇಸ್ ಆಗುವಂಥದ್ದು ಆ ಥರ ಆಗುತ್ತೆ. ಅಫೆನ್ಸ್ ಆದ ತಕ್ಷಣ ನಾವು ಆರೋಪಿಗಳನ್ನು ಅರೆಸ್ಟ್ ಮಾಡುವಂಥದ್ದು ಅಥವಾ ಅವ್ರನ್ನ ಮತ್ತು ಫರ್ದರ್ ಅರೆಸ್ಟ್ಗಳಿಗೆ ಬೇರೆ ಆರೋಪಿಗಳನ್ನ ಅರೆಸ್ಟ್ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ತುಂಬ ಚಾರ್ಜ್ಡ್ ಅಪ್ ಆಗಿರ್ತಾರೆ. ಹಂಗಂತ ನಾವು ಅರೆಸ್ಟ್ ಮಾಡದೇ ಇದ್ದರೆ ಇಂಥವ್ರು ಮತ್ತೆ ಇದೇ ರೀತಿ ಕೃತ್ಯಗಳನ್ನು ಮರುಕಳಿಸುವಂಥ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಾನು ಗಮನಿಸಿದ್ದೀನಿ, ಹೆಂಗಿದ್ರು ಜೈಲಿಗೆ ಹೋಗ್ತೀನಿ ಅಂತ ಒಬ್ಬರ ಜೊತೆ ಇನ್ನೊಬ್ರು ಇಬ್ಬರ ಮೇಲೆ ಅಸಾಲ್ಟ್ ಮಾಡೋಣ, ಕೊಲೆ ಮಾಡೋಣ ಅನ್ನೋಂಥ ಆಲೋಚನೆ ಕೆಲವು ಕ್ರಿಮಿನಲ್ಸಲ್ಲಿ ಇರುತ್ತೆ. ಹಾಗಾಗಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಭಾಳ ಸ್ಪಷ್ಟವಾಗಿ ಆರೋಪಿಗಳನ್ನು ಅರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ವೈಯಕ್ತಿಕ ಸುರಕ್ಷತೆ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ. ಈಗ ವೈಯಕ್ತಿಕ ಸುರಕ್ಷತೆ ಮತ್ತು ತಮ್ಮ ಪ್ರಾಣ ರಕ್ಷಣೆ ಮಾಡ್ಕೊಳೋದಕ್ಕೆ ಸೆಲ್ಫ್ ಡಿಫೆನ್ಸಲ್ಲಿ ಅವ್ರು ಏನಾದರೂ ಕ್ರಮ ತೊಗೊಂಡ್ರೆ ಅದು ನಾವು ಪರಿಶೀಲನೆ ಮಾಡುವಂಥದ್ದು ಮಾಡ್ತೀವಿ. ಮತ್ತು ಯೂಸ್ ಆಫ್ ಮಿನಿಮಲ್ ಫೋರ್ಸ್, ಅಂದರೆ ಕನಿಷ್ಠ ಬಲ ಪ್ರಯೋಗ ಮಾಡುವಂಥದ್ದು ನಮಗೆ ಅಗತ್ಯ ಬಿದ್ದಾಗ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಈಗ ಅವನಿಗೆ ಬಿಟ್ಟು ಅವನ ಕಡೆಯಿಂದ ಅಸಾಲ್ಟ್ ಆಗಿ ನಮ್ಮ ಸಿಬ್ಬಂದಿ ಅಥವಾ ನಮ್ಮ ಅಧಿಕಾರಿಗಳು ಇಂಜೂರ್ ಆಗುವಂಥದ್ದು ಅಥವಾ ಪ್ರಾಣ ಕಳ್ಕೊಳ್ಳುವಂಥದ್ದು ಕೆಲವು ಸಂದರ್ಭದಲ್ಲಿ ಆಗಿದೆ, ತಮಗೆಲ್ಲ ಗೊತ್ತಿದೆ. ಗುಲ್ಬರ್ಗದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಬಂಡೆ ಅಂತ ನಮ್ಮ PSI ಒಬ್ಬನ ಮೇಲೆ ಒಬ್ಬ ರೌಡಿ ಶೀಟರು ಫೈರ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ದೇ ಸಾವಾಗಿತ್ತು. ಅದೇ ರೀತಿ ಬೆಂಗಳೂರು ಗ್ರಾಮಾಂತರದಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಸಾವಾಗಿತ್ತು. ಈ ಥರ ಭಾಳಷ್ಟು ಸಂದರ್ಭಗಳಲ್ಲಿ ಆಗಿದೆ. ಹಾಗಾಗಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಆರೋಪಿಯನ್ನು ಅರೆಸ್ಟ್ ಮಾಡಬೇಕಾದ್ರೆ ಹೆಚ್ಚು ಕೇರ್ಫುಲ್ ಆಗಿರಬೇಕು. But at the same time situation demand ಮಾಡಿದರೆ ಅವ್ರು ಸೆಲ್ಫ್ ಡಿಫೆನ್ಸಲ್ಲಿ ಏನೇ ಕ್ರಮ ತೊಗೊಂಡ್ರು ಹಿರಿಯ ಅಧಿಕಾರಿಗಳಾಗಿ ಎಲ್ಲಿವರೆಗೂ ಅದು in the colour of duty ಇರುತ್ತೆ, ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ.
ಮಹಿಳೆ out of danger?
Out of danger ಅಂತ ಹೇಳಲಿಕ್ಕೆ ಬರಲ್ಲ, ಡಾಕ್ಟ್ರ್.